ರಸ್ತೆ ತಡೆ ನಡೆಸಿ ಬೃಹತ್ ಪ್ರತಿಭಟನೆ. ಸಿಮೆಂಟ್ ಕಂಪನಿಯ ಭಾರಿ ವಾಹನಗಳ ಓಡಾಟ ತಡೆಯಲು ಆಗ್ರಹಿಸಿ ಚಿತ್ತಾಪುರ ಪಟ್ಟಣದ ಹೊರವಲಯದ ಕರದಾಳ್ ಕ್ರಾಸ್ ಹತ್ತಿರ ರಸ್ತೆ ತಡೆ ನಡೆಸಿ ಇಂದು ಬೃಹತ್ ಪ್ರತಿಭಟನೆ ನಡೆಸಿದರು. ಸೇಡಂ ತಾಲೂಕು ವ್ಯಾಪ್ತಿಯ ಕೊಡ್ಲಾದ ಶ್ರೀ ಸಿಮೆಂಟ್ ಕಾರ್ಖಾನೆಯಿಂದ ಪ್ರತಿದಿನ ಸುಮಾರು ಇಪ್ಪತ್ತೈದು ಭಾರಿ ವಾಹನಗಳು ಹೋಗಿ ಬರೋದನ್ನ ತಡೆ ಹಿಡಿಬೇಕು ಹಾಗೂ ವಾಹನಗಳ ಓಡಾಟದಿಂದ ಹದಗೆಟ್ಟ ರಸ್ತೆ ದುರಸ್ತಿ ಮಾಡಬೇಕೆಂದು ಆಗ್ರಹಿಸಿ ಕರವೇ ನಾರಾಯಣಗೌಡ ಬಣದ ನೇತೃತ್ವದಲ್ಲಿ ಮುಖಂಡರು ಬೃಹತ್ ಪ್ರತಿಭಟನೆಯನ್ನ ನಡೆಸಿದರು. Mallikarjun Sangolgi, N K S T V four, Kalaburagi.
ಸರ್ಕಾರ ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರ ಸಿಂಹಟ್ಟಿಯ ನಾರಾಯಣಗೌಡರಿಗೆ, ಸಮರ ಸಿಂಹಟ್ಟಿಯ ನಾರಾಯಣಗೌಡರಿಗೆ ಬೆಕ್ಕೇ ಬೇಕು, ಬೆಕ್ಕೇ ಬೇಕು, ಬೆಕ್ಕೇ ಬೇಕು, ಬೆಕ್ಕೇ ಬೇಕು, ಬೆಕ್ಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹಟ್ಟಿ ನಾರಾಯಣಗೌಡರಿಗೆ, ಸಮರಸಿಂಹಟ್ಟಿ ನಾರಾಯಣಗೌಡರಿಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಧಿಕ್ಕಾರ, ಧಿಕ್ಕಾರ. ಬೇಕು. ನಿರ್ಲಕ್ಷ್ಯ ತೋರುವಂತ ಪಿಡಬ್ಲ್ಯೂಡಿ ಹೇಳಿ ಧಿಕ್ಕಾರ, ಧಿಕ್ಕಾರ. ಇಪ್ಪತ್ತೈದರಿಂದ ಮೂವತ್ತು ವಾಹನಗಳ ನಿಲ್ಲಿಸಲೆ ಮಾಡಲೇಬೇಕು. ನಿರ್ಲಕ್ಷ್ಯ ತೋರುವಂತ ಪಿಡಬ್ಲ್ಯೂಡಿ ಹೇಳಿ ಧಿಕ್ಕಾರ. ಸರ್ಕಾರ ಅಂತ ಸರ್ಕಾರ, ಕಾನೂನಂತಪ್ಪ ಕಾನೂನು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹಟ್ಟಿಯ ನಾರಾಯಣ ಗೌಡರಿಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಸರ್ಕಾರ ಅಂತಪ್ಪ ಸರ್ಕಾರ, ಕಾನೂನಂತಪ್ಪ ಕಾನೂನು.
ಲಕ್ಷ ತೋರುತ್ತಿರುವ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಹೇಳಿ,
ಧಿಕ್ಕಾರ,
ಲಕ್ಷ ತೋರುತ್ತಿರುವ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಹೇಳಿ,
ಧಿಕ್ಕಾರ, ಧಿಕ್ಕಾರ.
ನಿರ್ಲಕ್ಷ್ಯ ತೋರುತ್ತಿರುವ ಪಿಡಬ್ಲ್ಯೂಡಿ ಅಧಿಕಾರಿಗೆ ಹೇಳಿ.
ಧಿಕ್ಕಾರ.